ಹಿಂದೆಲ್ಲ ಋಷಿಮುನಿಗಳು ಯಾರು ತಪಸ್ಸಿಗೆ ಭಂಗ ಮಾಡಿದ್ರೆ ಶಾಪ ಕೊಡ್ತಾ ಇದ್ರು. ಆದರೆ ಈಗ ಶಾಸಕ ಡಾಕ್ಟರ್ ಉಮೇಶ್ ಜಾಧವ್ ತಮ್ಮ ಸ್ವಂತ ಪಕ್ಷದವರಿಗೆ ಶಾಪ ಕೊಟ್ಟಿದ್ದಾರೆ. ನಾನು ಮಾರಾಟ ಆಗಿದ್ದೀನಿ ಅಂತ ಯಾರು ಹೇಳಿದ್ದಾರೆ ಅವರ ಬಾಯಲ್ಲಿ ಹುಳ ಬೀಳಲಿ ಅಂತ ಶಾಸಕ ಜಾಧವ್ ಶಾಪ ಹಾಕಿದ್ದಾರೆ. ಬೆಡಸೂರು ತಾಂಡದಲ್ಲಿ ಉಮೇಶ್ ಜಾಧವ್ ಆಕ್ರೋಶ ವ್ಯಕ್ತಪಡಿಸಿ ಈ ರೀತಿಯಾಗಿ ಶಾಪ ಹಾಕಿರುವಂಥದ್ದು. Kalaburagi ಜಿಲ್ಲೆಯ ಕಾಳಗಿ ತಾಲೂಕಿನ Bedasuru Thanda ಕಾರ್ಯಕರ್ತರ ಸಭೆಯಲ್ಲಿ ಸ್ವಪಕ್ಷೀಯರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಾನು 50 ಕೋಟಿಗೆ ಮಾರಾಟವಾಗಿದ್ದೀನಿ ಅಂತ ಅಪಪ್ರಚಾರ ಮಾಡಲಾಗ್ತಾ ಇದೆ. ನಮ್ಮ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡಿಸ್ತಾ ಇದ್ದಾರೆ. ನಾನು ಮಾರಾಟ ಆಗಿದ್ದೀನಿ ಅಂತ ಹೇಳಿದವರ ಬಾಯಲ್ಲಿ ಹುಳ ಬೀಳಲಿ ಅಂತ ಹೇಳಿ ಶಾಪವನ್ನು ಹಾಕಿದ್ದಾರೆ. ಅವರಿಗೆ ನಾಚಿಕೆ ಆಗಬೇಕು, ನಾನು ಮಾರಾಟ ಆಗೋ ವ್ಯಕ್ತಿ ಅಲ್ವೇ ಅಲ್ಲ ಅಂತ ಡಾಕ್ಟರ್ ಉಮೇಶ್ ಜಾಧವ್ ಗುಡುಗಿದ್ದಾರೆ, ಆರ್ಭಟಿಸಿದ್ದಾರೆ, ಜೊತೆಗೆ ಶಾಪ ಹಾಕಿದ್ದಾರೆ. ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡ್ತಾ ಡಾಕ್ಟರ್ ಉಮೇಶ್ ಜಾಧವ್ ಈ ರೀತಿಯಾಗಿ ಕನಲಿ ಕೆಂಡವಾಗಿರುವಂಥದ್ದು. ನನ್ನ ಬಗ್ಗೆ ಮಾತನಾಡುವವರಿಗೆ ನಾಚಿಕೆ ಆಗಬೇಕು, ನಾನು 50 ಕೋಟಿಗೆ ಸೇಲ್ ಆಗಿದ್ದೀನಿ ಅಂತೇಳಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ನನ್ನ ಮನೆ ಮುಂದೆ ಪ್ರತಿಭಟನೆ ಎಲ್ಲ ಮಾಡಿಸ್ತಾ ಇದ್ದಾರೆ. ಅಂಥವರ ಬಾಯಿಗೆ ಹುಳ ಬೀಳಲಿ ಅಂಥೇಳಿ ಡಾಕ್ಟರ್ ಜಾಧವ್ ಶಾಪ ಕೊಟ್ಟಿದ್ದಾರೆ.
ಎಬ್ಬಿಸ್ಬಿಟ್ಟಾರ ಮಂದಿ ಕಾಯ್ಸ್ಯಾರ, ಹಿಂಗ್ ಹೇಳ್ರಿ ಅಂತ ಹೇಳಿ. ಜಾಧವ್ ಸಾಹೇಬ್ 50 ಕೋಟಿ ತಗೊಂಡ ಹೋದ. ಅದೇ ನಾಚಿಕ್ ಬರ್ಬೇಕ್ರಿ, ಬಾಯಿಗೆ ಹುಳ ಬರ್ಬೇಕು ಇಂತ ಹೇಳೋರಿಗೆ. ಎಲ್ಲ ಕಡೆ ಹೋಟೆಲ್ದಾಗ ಅಂತ ಎಬ್ಬಿಸ್ಬಿಟ್ಟಾರ, ಮಂದಿ ಕಾಯ್ಸ್ಯಾರ, ಹಿಂಗ್ ಹೇಳ್ರಿ ಅಂತ ಹೇಳಿ. ನಾ ಯಾರಿಗೆ ಅಂಜವಲ್ಲ, ನಾ ಅಂಜೋ ನನ್ನ ಆತ್ಮಸಾಕ್ಷಿಗೆ ಅಷ್ಟೇ ಅನ್ಸ್ತೀನಿ. ನನ್ನ ಆತ್ಮಸಾಕ್ಷಿಗೆ ಅನ್ಸ್ತೀನಿ. ಜಾಧವ್ ಸಾಹೇಬ್ 50 ಕೋಟಿ ತಗೊಂಡ ಹೋದ. ಅದೇ ನಾಚಿಕ್ ಬರ್ಬೇಕ್ರಿ, ಬಾಯಿಗೆ ಹುಳ ಬರ್ಬೇಕು ಇಂತ ಹೇಳೋರಿಗೆ. ಎಲ್ಲ ಕಡೆ ಹೋಟೆಲ್ದಾಗ ಅಂತ ಎಬ್ಬಿಸ್ಬಿಟ್ಟಾರ, ಮಂದಿ ಕಾಯ್ಸ್ಯಾರ, ಹಿಂಗ್ ಹೇಳ್ರಿ ಅಂತ ಹೇಳಿ. ನಾ ಯಾರಿಗೆ ಅಂಜವಲ್ಲ, ನಾ ಅಂಜೋ ನನ್ನ ಆತ್ಮಸಾಕ್ಷಿಗೆ ಅಷ್ಟೇ ಅನ್ಸ್ತೀನಿ. ನನ್ನ ಆತ್ಮಸಾಕ್ಷಿಗೆ ಅನ್ಸ್ತೀನಿ.
ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ಸಂಜಯ್, ಜಾಧವ್ ಅವರು ಈಗ ಶಾಪ ಕೊಡೋ ಮಟ್ಟಿಗೂ ಹೋಗಿದ್ದಾರೆ. ಈ ಹಿಂದೆ ಋಷಿಮುನಿಗಳೆಲ್ಲ ತಪಸ್ಸಿಗೆ ಭಂಗ ಆದರೆ ಶಾಪ ಕೊಡ್ತಾ ಇದ್ರು, ಇವರೇನಕ್ಕೆ ಈ ರೀತಿ ಬಾಯಲ್ಲಿ ಹುಳ ಬೀಳಲಿ ಅಂತೆಲ್ಲ ಶಾಪ ಹಾಕ್ತಿದ್ದಾರೆ ಅಂತ?
ಅಮರ್ ಪ್ರಸಾದ್, ಕಳೆದ ಕೆಲ ದಿನಗಳಿಂದ ಉಮೇಶ್ ಜಾಧವ್ ಅವರು ಕಾಂಗ್ರೆಸ್ನ ಹೈಕಮಾಂಡ್ ಮೇಲೆ ಮುನಿಸಿಕೊಂಡು ಮುಂಬೈ ಸೇರುವಂತದ್ದು ಎಲ್ಲರಿಗೂ ಅಂತ ಗೊತ್ತಿರುವಂತ ವಿಚಾರ. ಆದ್ರೆ ಮುಂಬೈಗೆ ಅವರು ಹೋದ್ಮೇಲೆ ಕಾಂಗ್ರೆಸ್ನ ಕಾರ್ಯಕರ್ತರು ಉಮೇಶ್ ಜಾಧವ್ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ರು. Kalaburagi ನಗರದಲ್ಲಿರ್ತಕ್ಕಂಥ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಿದಂತ ಕಾಂಗ್ರೆಸ್ ಕಾರ್ಯಕರ್ತರು ಉಮೇಶ್ ಜಾಧವ್ ಅವರೇ, ನೀವು ಕಾಂಗ್ರೆಸ್ ನಿಮ್ಮ ರಕ್ತ ಕಾಂಗ್ರೆಸ್ನಲ್ಲಿದೆ ಅಂತ ಹೇಳಿದ್ರೆ, ಆದ್ರೆ ಇದೀಗ ನೀವು ಬಿಜೆಪಿಗೆ ನಿಮ್ಮನ್ನ ನೀವು ಮಾರ್ಕೊಂಡಿದ್ರಿ, 50 ಕೋಟಿಗೆ ನೀವು ಮಾರಾಟ ಮಾಡ್ಕೊಂಡಿದ್ರಿ ಅಂತ ಒಂದು ಪ್ರತಿಭಟನೆ ಮಾಡಿದ್ರು. ವಿವಿಧ ಬ್ಯಾನರ್ ಮತ್ತು ಬಟನ್ಸ್ ಹಿಡಿದು ಉಮೇಶ್ ಜಾಧವ್ ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ರು. ಅಂದ್ರೆ ಉಮೇಶ್ ಜಾಧವ್ ಅವರು 50 ಕೋಟಿಗೆ ಮಾರಾಟ ಆಗಿದ್ದಾರೆ, ಬಿಜೆಪಿ ಅವರು ಅವರನ್ನ ಖರೀದಿಸಿದ್ದಾರೆ ಅಂತ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಇವತ್ತು ಅದಕ್ಕೆ ಒಂದು ಕೌಂಟರ್ನ ಕೊಡುವಂತ ಒಂದು ಕೆಲಸವನ್ನ ಉಮೇಶ್ ಜಾಧವ್ ಅವರು ಮಾಡಿರುವಂತದ್ದು. ಏನೋ ಇವತ್ತು ಅವರ ಪುಣ್ಯತಿಥಿ ಅಂಗ, ಅವರ ತಂದೆಯ ಪುಣ್ಯತಿಥಿ ಅಂಗವಾಗಿ ಬೆಡಸೂರು ಗ್ರಾಮಕ್ಕೆ ಬಂದಿದ್ರು. ಇದಾದ ಎಲ್ಲಾ ಕಾರ್ಯಕ್ರಮಗಳು ಆದ ನಂತರ ಕಾರ್ಯಕರ್ತರ ಜೊತೆ ಸಭೆ ನಡೆಸಿದಂತ ಸಂದರ್ಭದಲ್ಲಿ ಉಮೇಶ್ ಜಾಧವ್ ಅವರು ಏನೋ ತಮ್ಮ ಮನೆ ಮುಂದೆ ಪ್ರತಿಭಟನೆ ಮಾಡಿದಂತಹ ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧವೇ ಒಂದು ಆಕ್ರೋಶನ ಕೂಡ ವ್ಯಕ್ತಪಡಿಸಿರುವಂತದ್ದು. ತಾನು ಕಾಂಗ್ರೆಸ್ನಲ್ಲೇ ಇದ್ದೇನೆ, ಆದ್ರೆ ಕಾಂಗ್ರೆಸ್ ಬಿಟ್ಟು ಹೋಗಿಲ್ಲ, ಆದ್ರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಮಾಡಿದ್ದಷ್ಟೇ ಅಲ್ಲದೆ 50 ಕೋಟಿಗೆ ಮಾರಾಟ ಆಗಿದ್ದಾರೆ ಅಂತ ಹೇಳಿ ಒಂದು ಆರೋಪನ ಮಾಡಿದ್ದಾರೆ. ಆದ್ರೆ ನನ್ನ ವಿರುದ್ಧ ಯಾರು ನನಗೆ 50 ಕೋಟಿಗೆ ಮಾರಾಟ ಆಗಿದೆ ಅಂತ ಹೇಳಿದಾಗ ಅವ್ರಿಗೆ ಬಾಯಲ್ಲಿ ಹುಳ ಬೀಳಲಿ ಅಂತ ಒಂದೊಂದು ಆಕ್ರೋಶನ ವ್ಯಕ್ತಪಡಿಸ್ತಾರೆ. ಆ ಮುಖಾಂತರ ತಮ್ಮ ಸ್ವಪಕ್ಷೀಯರ ವಿರುದ್ಧವೇ ಇದೀಗ ಉಮೇಶ್ ಜಾಧವ್ ಅವರು ಹರಿಹಾಯ್ತಂತದ್ದು, ಜೊತೆಗೆ ಅವರಿಗೆ ಶಾಪವನ್ನ ನೀಡುವಂತ ಒಂದು ಕೆಲಸವನ್ನು ಕೂಡ ಉಮೇಶ್ ಜಾಧವ್ ಮಾಡಿದ್ದಾರೆ. ತಾನು ಯಾವುದೇ ಕಾರಣಕ್ಕೂ ಕೂಡ ಮಾರಾಟ ಆಗುವಂತ ವ್ಯಕ್ತಿ ಅಲ್ಲ, ಯಾಕಂದ್ರೆ ನನ್ನ ತಂದೆಯಿಂದ ಹಿಡಿದು ನಾವೆಲ್ಲರೂ ಕೂಡ ಕಾಂಗ್ರೆಸ್ ನಲ್ಲಿದ್ದೇವೆ, ಕಾಂಗ್ರೆಸ್ ನಮ್ಮ ಆಸ್ತಿ ಎಂತ ಅಂತ ಅಂದ್ರೆ ಕಾಂಗ್ರೆಸ್ ಇಬ್ಬಾಗ ಆದಾಗ ಕೂಡ ತಮ್ಮ ತಂದೆ ಕಾಂಗ್ರೆಸ್ ನಲ್ಲಿದ್ರು. ಯಾವುದೇ ಕಾರಣದಿಂದಲೂ ಕೂಡ ಕಾಂಗ್ರೆಸ್ ಅನ್ನ ಬಿಟ್ಟು ಹೋಗುವಂತ ಒಂದೊಂದು ವಾತಾವರಣನ ನಾವು ಬೆಳೆಸ್ಕೊಂಡಿರಲಿಲ್ಲ. ಆದ್ರೆ ಇದೀಗ ಕಾಂಗ್ರೆಸ್ನ ಕಾರ್ಯಕರ್ತರೇ ತಮ್ಮ ಮುಂದೆ ಪ್ರತಿಭಟನೆ ಮಾಡಿರುವಂತದ್ದು, 50 ಕೋಟಿಗೆ ಮಾರಾಟ ಮಾಡಿದಂತ ಆರೋಪ ಮಾಡೋದ್ ಮುಖಾಂತರ ತಾವು ಕಾಂಗ್ರೆಸ್ ಅನ್ನು ಬಿಡು ಅಂದ್ರೆ ಕಾಂಗ್ರೆಸ್ ಅನ್ನ ಬಿಟ್ಟು ಹೋಗುವಂತ ಒಂದು ಸಂಚನ್ನ ರೂಪಿಸಿದ್ರೆ ಅಂತವೆಲ್ಲರೂ ಕೂಡ ಅವರ ಬಾಯಲ್ಲಿ ಹುಳ ಬೀಳಲಿ ಅಂತ ಒಂದು ಮಾತನ್ನ ಹೇಳುವ ಮುಖಾಂತರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಅಮರ್ ಪ್ರಸಾದ್.
Thank you ತಮ್ಮ ಮಾಹಿತಿಗಾಗಿ.
ಹೋದ ಅರೆ ನಾಚಿಕ್ ಬರ್ಬೇಕ್ರಿ.